ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾವು ಹುಕ್ಕೇರಿ ತಾಲೂಕಿನ ಹತ್ತರಕಿ ಗ್ರಾಮದಲ್ಲಿದ್ದೇವೆ. ನನ್ನ ಹೆಸರು ಬಾಳೇಶ್ ಅಂತ. ನಾನು ಮಲ್ಟಿಫೈರ್ ವಿತರಕನಾಗಿದ್ದೇನೆ. ಇಲ್ಲಿ ಒಬ್ಬರು ಫಾರ್ಮರ್ಗೆ ನಾವು ಕಬ್ಬಿಗೆ ಮಲ್ಟಿಫೈರನ್ನು ಹಾಕಲು ಕೊಟ್ಟಿದ್ದೇವೆ. ಯಾವ ಥರ ರಿಸಲ್ಟ್ ಬಂದಿದೆ ಅಂತ ಇವತ್ತು ನೋಡೋಣ. ಇವತ್ತು ಅವ್ರ ಹೊಲಕ್ಕೆ ನಾನು ವಿಸಿಟ್ ಕೊಟ್ಟಿದ್ದೆ. ನೋಡಿ, ಅವರು ಮಲ್ಟಿಫೈರ್ ಯೂಸ್ ಮಾಡಿದ್ದಾರೆ. ನೋಡಿ, ಮರಿಗಳ ಸಂಖ್ಯೆ ಯಾವ ಥರ ಇದೆ ನೋಡಿ. ಕಬ್ಬು ಈಗ ಅದು ಮೂರು ತಿಂಗಳ ಕಬ್ಬಿದೆ ಅವ್ರದ್ದು. ನೋಡೋಣ ಮರಿಗಳು ಯಾವ ಥರ ಬಂದಿದೆ ಅಂತ ನಿಮಗೆ ನಾನು ತೋರಿಸ್ತಾ ಹೋಗ್ತೇನೆ. ನೋಡಿ ಯಾವ ಥರ ಮರಿ ಬಂದಿದೆ, ಎಷ್ಟೊಂದು ಬೆಸ್ಟ್ ಮರಿ ಹೊಡೆದಿದೆ ಅಂತ ನೋಡೋಣ. ಇವರ ರೈತರ ಬಾ ಬಾಯಿಂದ ಸ್ವಲ್ಪ ಕೇಳೋಣ ಕಬ್ಬು ಹೆಂಗಿದೆ ಅಂತ. ಒಂದು ಸ್ವಲ್ಪ ಹೇಳ್ರಿ, ಯಾವ ಥರ ನೀವು ಮಲ್ಟಿಫೈರ್ ಯೂಸ್ ಮಾಡಿದಿರಿ ಮತ್ತು ಕಬ್ಬು ನಿಮ್ಮ.
ಮಲ್ಟಿಪ್ಲೈ ಇದನ್ನ ಯೂಸ್ ಮಾಡಿ ಅಂದ್ರೆ ಹದಿನೈದು ಮರಿ ಇದ್ದವ್ರೆ, ಹತ್ತು ಮರಿ ಕಾದವ್ರು, ಐದೈದು ಮರಿ ತೆಗ್ದವ್ರು.
ಹಾಂ ಹಾಂ ಯಾಕಂದ್ರೆ ಅವರು ಮರಿ ಹದಿನೈದು ಹದಿನೈದು ಮರಿ ಹೊಡೆದತ್ತು, ಹದಿನೈದು ಇಪ್ಪತ್ತು ಮರಿ ಹೊಡೆದಿತ್ತು.
ಮತ್ತು ರಿಸಲ್ಟು ಭಾರಿ ಕಾಣಾಗಿರ್ತದೆ.
ಮರಿ ಸಣ್ಣ ಆಗುತ್ತೆ ಅಂದ್ಕೊಂಡು ಕೆಲವೊಂದು ಮರಿಗಳನ್ನು ಅವರೇ ಮುರಿದು ಹಾಕಿದ್ದಾರೆ.
ಹತ್ತು ಮರಿ ಕಾದವ್ರೆ, ಉಳ್ದೆಲ್ಲ ತೆಗೆದ್ಬಿಟ್ಟವ್ರು. ಹಾಂ.
ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಗರಿ ಎಲ್ಲ ಹೆಂಗೆ ಬಂದಿದೆ ನೋಡಿ, ಏಕದಮ್ ಕಲರ್ ಆಗಿದೆ. ಈ ಥರ ಸ್ವಲ್ಪ ತೋರಿಸ್ರಿ, ಒಳಗಡೆ ಹೋಗೋಣ ಹಂಗೆ.
ಹ್ಞೂ.
ನೋಡಿ ಎಲ್ಲ ಕಡೆ ನೋಡಿ ಯಾವ ಥರ ಕಬ್ಬು ಬಂದಿದೆ, ಈ ಮರಿಗಳು ಯಾವ ಥರ ಇದೆ ನೋಡಿ. ನೋಡ್ತಾ ಹೋಗೋಣ ಕಬ್ಬನ್ನು. ನೋಡಿ ಯಾವ ಥರ ಮರಿ ಹೊಡೆದಿದೆ ನೋಡಿ, ಹೆಂಗೆ ಮರಿ ಹಾಕಿದೆ. ನೀರು ಸ್ವಲ್ಪ ಕಡಿಮೆ ಇದೆ, ಕಡಿಮೆ ಇದ್ರೂ ಏನೂ ಸಮಸ್ಯೆ ಆಗ್ತಾಯಿಲ್ಲ ಅವರಿಗೆ. ಆದ್ರೂ ಕೂಡ ಕಬ್ಬು ಒಣಗ್ತಾ ಇಲ್ಲ. ಎಷ್ಟೇ ಬಿಸಿಲಿದ್ರೂ ಕಬ್ಬು ಹೆಚ್ಚು ಹಸಿರಾಗಿದೆ ನೋಡಿ. ಎಷ್ಟೊಂದು ಚೆನ್ನಾಗಿ ಮರಿ ಹಾಕಿದೆ ನೋಡಿ. ನೋಡೋಣ, ಇನ್ನೊಂದು ಸಾಲಿಂದ ಹೋಗೋಣ. ಆ ಕಡೆ ನಿಮಗೆಲ್ಲ ಪೂರ್ತಿ ಕಬ್ಬು ತೋರಿಸೋಣ ನಾನು, ಹೆಂಗೆ ಹೆಂಗೆ ಬಂದಿದೆ ನೋಡಿ. ನೋಡಿ ಇಲ್ಲಿ ಕೂಡ ನೋಡಿ, ಈ ಸಾಲೆಲ್ಲ ನೋಡ್ತಾ ಹೋಗೋಣ ನೋಡಿ ಯಾವ ಥರ ಇದೆ ಅನ್ನೋದು.
ಇಲ್ಲಿ ಅಷ್ಟೇ ಅಲ್ಲ, ಸುತ್ತಲೂ ಕೂಡ ನೀವು ಮರಿಗಳನ್ನು ನೋಡಿ. ಹೈಟ್ ಕೂಡ ನೋಡಿ, ಎಲ್ಲ ಒಂದೇ ಸಮನಾಗಿ ಬಂದಿದೆ, ಒಂದೇ ಥರನಾಗಿದೆ. ಕಬ್ಬಿನ ಗರಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇಲ್ಲಿ ಗರಿಗಳು ಎಷ್ಟೊಂದು ಈಗಾಗಲೇ ಬಂದಿದೆ. ಎಲ್ಲಾನು ಡಾರ್ಕ್ ಗ್ರೀನ್, ಹಚ್ಚ ಹಸಿರಾಗಿದೆ.
ಇಡ್ತಾನೆ ಬರ್ರಿ, ಚಾಲು ಮಾಡ್ತಾನೆ.
ನೀರಿನ ಅಭಾವ ಇದ್ರೂ ಕೂಡ ಕಬ್ಬು ತುಂಬ ಚೆನ್ನಾಗಿ ಬಂದಿದೆ ಅವ್ರದ್ದು. ನೋಡಿ, ಇಲ್ಲಿ ಯಾವ ಥರ ಮರಿಗಳು ಹೊಡೆದಿದೆ. ನಮಸ್ಕಾರ ರೈತ ಬಾಂಧವರೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.